ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಮಾಜಿ ಐಪಿಎಸ್ ಅಧಿಕಾರಿ, ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ annamalai kuppusamy ಅವರು ತಮಗೆ ತಾವೇ ಚಾಟಿ ಏಟು ಹೊಡ್ಕೊಂಡು ತಮಿಳುನಾಡಿನ ಈಗಿನ ಸರ್ಕಾರವನ್ನ ಕಿತ್ತೊಗೆಯುವವರೆಗೂ ಪಾದರಕ್ಷೆ ಧರಿಸುವುದಿಲ್ಲ ಅಂತ ಹೇಳಿ ಸಂಕಲ್ಪ ಮಾಡಿದ್ದು ದೇಶದಾದ್ಯಂತ ವ್ಯಾಪಕ ಪರ ವಿರೋಧದ ಚರ್ಚೆಗೆ ಗ್ರಾಸವಾಗಿದೆ. annamalai ಅವರು ಮಾಜಿ ಐಪಿಎಸ್ ಅಧಿಕಾರಿಯಾಗಿದ್ದು ಈ ರೀತಿ ತಮಗೆ ತಾವೇ ಚಾಟಿ ಏಟು ಹೊಡೆದುಕೊಂಡದ್ದು ಒಂದು ನಾಟಕೀಯ ಅನ್ನುವ ರೀತಿಯಾಗಿ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಹಾಗಾದ್ರೆ annamalai ಅವರು ಮಾಡಿದ್ದು ನಾಟಕೀಯವೇ? annamalai ತನಗೆ ತಾನೇ ಚಾಟಿ ಏಟಿನಿಂದ ಹೊಡೆದುಕೊಳ್ಳೋದಕ್ಕೆ ಕಾರಣವಾದಂತಹ ಘಟನೆ ಯಾವುದು? ತಮಿಳುನಾಡಿನ ವಿಶ್ವವಿದ್ಯಾನಿಲಯಗಳಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗ್ತಾ ಇಲ್ವಾ? ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಇದು ಇವತ್ತಿನ ಎಕ್ಸ್ಪ್ಲೈನರ್. ತಮಿಳುನಾಡಿನ ಅಣ್ಣಾ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ನ ಒಳಗೆ ವಿದ್ಯಾರ್ಥಿನಿಯೊಬ್ಬಳಿಗೆ ಅಪರಿಚಿತ ವ್ಯಕ್ತಿಯಿಂದ ಲೈಂಗಿಕ ದೌರ್ಜನ್ಯ ನಡೆದಿತ್ತು. ಈ ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ತಮಿಳುನಾಡಿನಾದ್ಯಂತ ಆಕ್ರೋಶ ಭುಗಿಲೆದ್ದಿತ್ತು. ತಮಿಳುನಾಡಿನ dmk ಸರ್ಕಾರ ಆರೋಪಿಯನ್ನ ಬಂಧಿಸುವಲ್ಲಿ ಮೀನಾಮೇಷ ಎಣಿಸ್ತಾ ಇತ್ತು. ಸಿಸಿ ಕ್ಯಾಮೆರಾದಲ್ಲಿ ಈ ಲೈಂಗಿಕ ದೌರ್ಜನ್ಯದ ಸಾಕ್ಷಿಗಳು ಲಭ್ಯವಿದ್ದರೂ ಕೂಡ ಆರೋಪಿಯನ್ನ ಬಂಧನ ಮಾಡಲಿಲ್ಲ. ಇದರಿಂದ ಕುಪಿತರಾದಂತಹ ಅಲ್ಲಿನ ವಿರೋಧ ಪಕ್ಷಗಳು ಹೋರಾಟದ ಹಾದಿ ಹಿಡಿಯಿತು. annamalai kuppusamy ಅವರು ಈ ವಿಚಾರ ಸಹಿತ ತಮಿಳುನಾಡಿನ dmk ಸರ್ಕಾರದ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಬೇರೆ ಬೇರೆ ಪ್ರಕರಣಗಳನ್ನು ಕೂಡ ಉಲ್ಲೇಖಿಸಿ ಸ್ವಯಂ ದಂಡನೆ ಮಾಡಿಕೊಳ್ತಾ ಇದ್ದೇನೆ ಅಂತ ಹೇಳಿ ಘೋಷಿಸಿಕೊಂಡರು. ಡಿಎಂಕೆಯ ದುಷ್ಕೃತ್ಯಗಳಿಗೆ ಪ್ರಾಯಶ್ಚಿತವಾಗಿ ನಲವತ್ತೆಂಟು ದಿನಗಳ ಕಾಲ ಉಪವಾಸ, ಎಂಟು ಚಾಟಿ ಏಟು ಮತ್ತು dmk ಸರ್ಕಾರವನ್ನು ಕೆಳಗಿಳಿಸುವ ತನಕ ಚಪ್ಪಲಿಯನ್ನು ಧರಿಸುವುದಿಲ್ಲ ಅಂತ ಹೇಳಿ ಶಪಥವನ್ನ ಮಾಡಿದ್ರು. ಈ ಸ್ವಯಂ ದಂಡನೆಯ ವಿಚಾರಗಳು ದೇಶದಾದ್ಯಂತ ಚರ್ಚೆಗೆ ಒಳಗಾಗುತ್ತಾ ಇದೆ. ತಮ್ಮ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು ಸರಿ, ಆದರೆ ಬೇರೆಯವರ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು ಎಷ್ಟು ಸರಿ ಅಂತ ಹೇಳಿ ಕೆಲವರ ಅಭಿಪ್ರಾಯವಾದರೆ, ಇನ್ನು ಕೆಲವರು ಇದೊಂದು ನಾಟಕೀಯವಾದಂತಹ ವರ್ತನೆ, ಇಂಥದ್ದೆಲ್ಲ ಅಧಿಕಾರ ಹಿಡಿಯುವುದಕ್ಕಾಗಿ ಮಾಡಿಕೊಳ್ತಾ ಇರುವಂತಹ ನಾಟಕ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ನಾಟಕೀಯ ವರ್ತನೆಯ? ಸ್ನೇಹಿತರೆ, ಅನೇಕರಿಗೆ ರಾಜಕೀಯದಲ್ಲಿ ಇದನ್ನೆಲ್ಲ ನೋಡುವಾಗ ನಾಟಕೀಯ ವರ್ತನೆ ಅಂತ ಅನ್ನಿಸುವುದು ಸಹಜ. ಯಾಕಂತ ಹೇಳಿದ್ರೆ ರಾಜಕಾರಣದಲ್ಲಿ ಸ್ವತಃ ತಾವು ಮಾಡಿದ ತಪ್ಪಿಗೆ ರಾಜಕಾರಣಿಗಳು ಸ್ವಯಂ ದಂಡನೆಗೆ ಒಳಗಾಗುವುದು ಬಿಡಿ, ಸ್ವತಃ ಕ್ಷಮೆಯನ್ನು ಕೂಡ ಕೇಳೋದಿಲ್ಲ. ಅಂಥದ್ರಲ್ಲಿ ಬೇರೆ ವಿರೋಧಿ ಸರ್ಕಾರದ ವೈಫಲ್ಯಕ್ಕೆ ತಾವು ಸ್ವಯಂ ದಂಡನೆಗೆ ಒಳಗಾಗುತ್ತಾ ಇರುವಂಥದ್ದು ನಾಟಕೀಯ ವರ್ತನೆ ಅಲ್ಲದೆ ಮತ್ತೇನು ಅಲ್ವಾ? ಹಾಗಾದ್ರೆ ಭಾರತೀಯ ಪರಿಕಲ್ಪನೆಯಲ್ಲಿ ಸ್ವಯಂ ದಂಡನೆಗೆ ಮಹತ್ವದ ಸ್ಥಾನ ಇದೆ ಅನ್ನೋದನ್ನ ನಾವಿಲ್ಲಿ ತಿಳಿದುಕೊಳ್ಳಬೇಕು. ತನ್ನ ತಪ್ಪಿಗೆ ಸ್ವಯಂ ದಂಡನೆ ವಿಧಿಸಿಕೊಳ್ಳುವುದು ಒಂದು ವಿಧವಾದರೆ, ಸಮಾಜದಲ್ಲಿ ನಡೀತಾ ಇರುವಂತಹ ತಪ್ಪುಗಳಿಗೆ, ಅನಾಚಾರಗಳಿಗೆ ಸ್ವಯಂ ದಂಡನೆಗೆ ಒಳಗಾಗುವುದು ಇನ್ನೊಂದು ವಿಧ.
ಈ ಮೂಲಕ ಸಮಾಜವನ್ನ ತಪ್ಪು ಮಾಡದಂತೆ, ಅನಾಚಾರಕ್ಕೆ ಒಳಗಾಗದ ಹಾಗೆ ಮಾಡಿಕೊಳ್ಳುವುದು ಕೂಡ ಸ್ವಯಂ ದಂಡನೆಯ ಲಕ್ಷಣ. ಆದರೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮವಾಗಿ ನಾವು ಇದನ್ನೆಲ್ಲ ಮರೆತು ಬಿಟ್ಟಿದ್ದೇವೆ. ಈ ಪರಿಣಾಮವೇ ಇವತ್ತು ಸ್ವಯಂ ದಂಡನೆಯ ಪರಿಕಲ್ಪನೆಯೇ ಹೊರಟು ಹೋಗಿದ್ದು. ತಮ್ಮ ತಪ್ಪಿಗೆ ಬೇರೆಯವರು ತಪ್ಪನ್ನ ಹೋಲಿಕೆ ಮಾಡಿ ನಾವು ಅವರಿಗಿಂತ ಕಮ್ಮಿ ತಪ್ಪು ಮಾಡಿದ್ದೇವೆ, ಹಾಗಾಗಿ ನಾವು ಕ್ಷಮೆ ಕೇಳುವುದಿಲ್ಲ ಅನ್ನುವಂಥ ಭಾವದ ಕಾರಣಕ್ಕಾಗಿಯೇ ಸ್ವಯಂ ದಂಡನೆಯ ಪರಿಕಲ್ಪನೆ ಅದೊಂದು ನಾಟಕೀಯ ಅನ್ನುವಂತೆ ನಮಗೆ ಭಾಸವಾಗುತ್ತಾ ಇದೆ. ಇವತ್ತು annamalai ಅವರು ಮಾಡಿಕೊಂಡಿರುವ ಸ್ವಯಂ ದಂಡನೆ ಅನ್ನುವಂಥದ್ದು ಭಾರತೀಯ ಭಾವದ ಪ್ರಕಟೀಕರಣ. ಸಮಾಜದ ತಪ್ಪಿಗೆ ತಾನು ಶಿಕ್ಷೆಯನ್ನ ಸ್ವೀಕರಿಸಲು ಒಂದು ಗಟ್ಟಿತನ ಬೇಕು. ಈ ಗಟ್ಟಿತನ annamalai ಅವರಲ್ಲಿ ಇದ್ದ ಕಾರಣಕ್ಕಾಗಿಯೇ ಅವರು ಸ್ವತಃ ಸ್ವಯಂ ದಂಡನೆಯನ್ನ ಸ್ವೀಕಾರ ಮಾಡಿದ್ದಾರೆ. ಇದು ಅನೇಕರಿಗೆ ಅದೊಂದು ನಾಟಕೀಯ ಸಿನಿಕತನ ಅಂತ ಅನ್ನಿಸಬಹುದು. ಆದರೆ ಅವರು ಯಾರೂ ಕೂಡ ತಮ್ಮ ತಪ್ಪಿಗೆ ಕೂಡ ಸ್ವಯಂ ದಂಡನೆ ಸ್ವೀಕರಿಸುವ ಆ ಯೋಚನೆಯನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥವ್ರು. ರಾಜಕಾರಣದಲ್ಲಿ ಈ ರೀತಿಯ ಗಟ್ಟಿತನವನ್ನ ತೋರಿಸೋದಕ್ಕೆ ಅಗಾಧವಾದಂತಹ ಧೈರ್ಯ ಬೇಕು. annamalai ಭಾರತದ, ಅದರಲ್ಲೂ ದಕ್ಷಿಣ ಭಾರತದ ಭಾಗದಲ್ಲಿರುವಂತಹ ಜನಸಾಮಾನ್ಯರಿಗೆ ಭರವಸೆಯ ನಾಯಕರಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಸಮಾಜದ ತಪ್ಪಿಗೆ ತಾನೇ ಶಿಕ್ಷೆಯನ್ನು ಸ್ವೀಕರಿಸೋದಕ್ಕೆ ತಯಾರಾಗಿರುವಂತಹ ವ್ಯಕ್ತಿ ಮುಂದೆ ಅಧಿಕಾರಕ್ಕೆ ಬಂದರೆ ಸಮಾಜವನ್ನ ತಪ್ಪಿನ ದಾರಿಗೆ ಕೊಂಡೊಯ್ಯುವುದಕ್ಕೆ ಸಾಧ್ಯ ಇದೆಯಾ? ಒಂದು ಸಲ ನಾವೇ ಯೋಚನೆ ಮಾಡಬೇಕಾದಂತಹ ಅಗತ್ಯ ಇದೆ. ತಮಿಳುನಾಡಿಗೆ ಒಬ್ಬ ಭರವಸೆಯ ನಾಯಕ ಸಿಕ್ಕಿದ್ದಾನೆ ಅನ್ನುವಂಥದ್ದು ಮಾತ್ರ ಸತ್ಯ. ಇದಕ್ಕೆ ಇಡೀ ತಮಿಳುನಾಡಿನ ಜನತೆ ಮನಸ್ಸು ಮಾಡಬೇಕಷ್ಟೆ. ಸ್ನೇಹಿತರೆ, ಇದು ಇಷ್ಟು ವಿಷಯ. annamalai ಅವರು ಅಂತ ಹೇಳಿದ್ರೆ ಹಿಂದೆ ಒಂದು ಕರ್ನಾಟಕದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಂತಹ ಹೊತ್ತಿಗೆ ಅವರನ್ನ ಸಿಂಗಂ ಆ ರೀತಿ ಎಲ್ಲ ಕರೀತಾ ಇದ್ರು. ಆದ್ರೆ ಈಗ ಅವರನ್ನ ಏನೆಲ್ಲ ಬೇರೆ ಬೇರೆ ರೀತಿಯಾಗಿ ಅವರನ್ನ ಪೋರ್ಟ್ರೇಟ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿರುವಂತಹ ಭಾವ ನಮಗೆ ಅರ್ಥವಾಗದೆ ಹೋದರೆ ಬಹಳಷ್ಟು ಜನ ಇದು ಮೂಢನಂಬಿಕೆಯನ್ನ ಬಿತ್ತುತ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನೆಲ್ಲ ಆಡುತ್ತಾ ಇದ್ದಾರೆ. ಇನ್ನೊಬ್ಬರು ಮಾಡಿದ ತಪ್ಪಿಗೆ ತಾನು ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂತದ್ದಿದೆಯಲ್ಲ, ಆಗ್ಲೇ ಹೇಳಿದ್ನಲ್ಲ, ಇನ್ನೊಬ್ಬರು ನಾವು ಮಾಡಿದ ತಪ್ಪಿಗೆ ಸ್ವತಃ ಕ್ಷಮೆ ಕೇಳಲಿಕ್ಕೆ ನಾವು ಹಿಂಜರಿಯುವಾಗ ಸ್ವತಃ ದಂಡನೆಯನ್ನ ಪಡೆದುಕೊಳ್ಳುವಂಥದ್ದಿದೆಯಲ್ಲ, ಅಂಥದ್ದು ಅರ್ಥವಾಗದಂತಹ ಸಂಗತಿ. ಆ ನಮ್ಮ ರಾಜಕಾರಣಿಗಳ, ಸೋಕಾಲ್ಡ್ ರಾಜಕಾರಣಿಗಳ ಮೆಚೂರಿಟಿ ಲೆವೆಲ್ ಏನು ಅನ್ನುವುದನ್ನ ನಾವು ತಿಳಿದುಕೊಳ್ಳಬೇಕಾದಂತಹ ಅವಶ್ಯಕತೆ ಇದೆ. annamalai ಅವರು ಅದೊಂದು ವಿಶೇಷವಾದಂತಹ ವಿನೂತನವಾದಂತಹ ಪ್ರತಿಭಟನೆಯ ಒಂದು ಸ್ವರೂಪವನ್ನ ಜನರಿಗೆ ಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಸಂಗತಿಗಳು ಇನ್ನಷ್ಟು ಬರಬೇಕು. ಅವರು ಮಾಡ್ತಾ ಇರುವಂತಹ ತಪ್ಪಿಗೆ ಸೊ ಅವರಿಗೆ ಹೋಗಿ ಹೊಡೆದ್ರೆ ಅದು ಕಾನೂನು ಬಾಹಿರ ಆಗುತ್ತದೆ. ಅದಕ್ಕೆ ನನಗೆ ನಾನೇ ಹೊಡ್ಕೊಳ್ಳುತ್ತೇನೆ ಅನ್ನುವಂತಹ ಒಂದು ಪರಿಕಲ್ಪನೆ ಇದೆಯಲ್ಲ, ಅತ್ಯಂತ ಶ್ರೇಷ್ಠವಾದ ಪರಿಕಲ್ಪನೆ ಅಂತ ನಾನಂತೂ ಭಾವಿಸ್ತೇನೆ. ಇದು ಈ ಹೊತ್ತಿನ ವಿಶೇಷ. ಮುಂದೆ ಇನ್ನೊಂದು ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.